ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ದಸರಾ ನವರಾತ್ರಿ ಅಂತಂದ್ರೆ ಬಹಳ ವಿಶೇಷವಾಗಿರುವಂತಹ ಹಬ್ಬ ಇದು. ನಮ್ಮ ಸಂಸ್ಕೃತಿಯಲ್ಲಿ ದಸರಾವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತೇವೆ. ದುರ್ಗಾ ದೇವಿಯನ್ನ ನಾವು 9 ದಿನವೂ ಕೂಡ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೇವೆ. ಶ್ಲೋಕ, ಪೂಜೆ ಮತ್ತು ಪ್ರಸಾದಗಳಿಂದ, ನೈವೇದ್ಯದಿಂದ ತಾಯಿಯನ್ನ ಸುಪ್ರೀತಳನ್ನಾಗಿ ಮಾಡ್ತೇವೆ. ಕೆನಡಾದಲ್ಲಿ ನಮ್ಮ ಮನೆಯಲ್ಲಿ ದಸರಾ ಹಬ್ಬ ಹೇಗ್ ನಡೀತಾ ಇದೆ ಅಂತ ನಿಮ್ಗೆ ಒಂದು ಇಣುಕು ನೋಟವನ್ನ ತೋರಿಸ್ಲಿಕ್ಕೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ರೂ ದಯವಿಟ್ಟು ನಮ್ಮ ಚಾನೆಲ್ನ ವ್ಯೂ ಮಾಡಿ, ವಿಡಿಯೋಸ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೀಗೆ ನಿಮ್ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಬನ್ನಿ, ದಸರಾಗೆ ನಾನು ರೆಡಿ ಆಗಿದ್ದೀನಿ. ಇವತ್ತೆಲ್ಲರೂ ಕೂಡ ಅರಿಶಿಣ ಕುಂಕುಮಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಎಲ್ಲ ಡೀಟೇಲ್ ಆಗಿ ನಿಮ್ಗೆ ಗೊಂಬೆಗಳನ್ನ ಮತ್ತು ಅಮ್ಮನವ್ರನ್ನ ತೋರಿಸ್ತೀನಿ. ನೀವು ಆಲ್ರೆಡಿ ಲೈವ್ ಅಲ್ಲಿ ನೋಡ್ತಾ ಇರ್ತೀರಿ. ಅದು ಬಿಟ್ಟು ಗೊಂಬೆಗಳನ್ನ ನಾನು ತೋರಿಸಲಿಲ್ಲ. ಸೊ ಇವತ್ತು ನಾನು ತೋರಿಸ್ತೀನಿ, ತಡ ಮಾಡಲ್ಲ, ಬನ್ನಿ ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಶ್ರೀಚಕ್ರ ಇದೆ. ಆ ಶ್ರೀಚಕ್ರ ಸಮೇತ ಅಮ್ಮನವ್ರು ಕೂತಿದ್ದಾರೆ. 9 ದಿನನೂ ಕೂಡ ತಾಯಿ ದುರ್ಗಾದೇವಿಯನ್ನ ಪೂಜೆ ಮಾಡುವ ಒಂದು ಪ್ರತೀತಿ ಇದೆ. 9 ದಿನನೂ ಕೂಡ ದುರ್ಗಾದೇವಿ ಒಂದೊಂದು ಅವತಾರವಿತ್ತು ಭೂಮಿಗೆ ಬಂದು ಭಕ್ತರನ್ನ ಹರಿಸ್ತಾಳೆ. ಆ ತಾಯಿಯನ್ನ ಪೂಜೆ ಮಾಡೋದು ನಮ್ ಸೌಭಾಗ್ಯ. 9 ದಿನನೂ ಕೂಡ ನಾನು ಲಲಿತಾ ಸಹಸ್ರನಾಮದ ಪಠಣೆಯನ್ನ ಮಾಡ್ತೀನಿ. ನೀವು ನೋಡ್ತಾ ಇದ್ದಿರೋದು ಅಮ್ಮನವರು ಸೀರೆಯನ್ನ ಧರಿಸಿ, ಒಡವೆಯನ್ನು ಉಟ್ಟುಕೊಂಡು, ಸೀರೆಯನ್ನು ಉಟ್ಟುಕೊಂಡು ಒಡವೆಯನ್ನ ಧರಿಸಿ, ಎಲ್ಲ ಅಲಂಕಾರಾದಿಗಳಿಂದ ತಾಯಿಯನ್ನ ನೋಡೋದಕ್ಕೆ ಬರೀ ಬಹಳ ಖುಷಿ ಆಗತ್ತೆ. ನೋಡಿ, ಪ್ರತಿದಿನನೂ ಈ ರೀತಿ ಅಮ್ಮನವ್ರನ್ನ ಪೂಜೆ ಮಾಡ್ತೀನಿ. ಹೀಗೆ ಅಲಂಕಾರ ಮಾಡಿದ್ದೀವಿ. ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಪ್ರತಿಯೊಂದು ಗೊಂಬೆಗಳು ಮಣ್ಣಿನ ಗೊಂಬೆಗಳು. ಇದು ನಾನೇ ಸ್ವತಃ ಕೈಯಾರೆ ಮಾಡಿರುವಂತದ್ದು ಅಂತ ಹೇಳಲಿಕ್ಕೆ ಬಹಳ ಖುಷಿ ಆಗತ್ತೆ. ಕ್ಲೇಯಲ್ಲಿ ಪುಟ್ಟ ಪುಟ್ಟ ಡಾಲ್ಸ್ ನಾನು ಮಾಡಿದೀನಿ. ಎಲ್ಲ ದೇವತೆಗಳು, ವಾದ್ಯವೃಂದದವರು, ಮೊದಲಿಗೆ ಗಣಪತಿ, ಗೌರಿ, ರಾಮ, ಸೀತಾ, ಲಕ್ಷ್ಮಣ, ಹನುಮಂತ, ರಂಗನಾಥ ಸ್ವಾಮಿ, ಲಕ್ಷ್ಮೀ ಕೃಷ್ಣ, ಪಾರ್ವತಿ, ಈಶ್ವರ, ಬ್ರಹ್ಮ, ಸರಸ್ವತಿ, ಶಾರದಾಂನವರು, ಅಯ್ಯಪ್ಪ ಸ್ವಾಮಿ, ಗುರುವೃಂದ ಮತ್ತು ದಶಾವತಾರ ಮತ್ತು ಅಷ್ಟ ಇನ್ನು ದುರ್ಗಾದೇವಿ, ಅಷ್ಟು ರೂಪಗಳು, 9 ರೂಪಗಳನ್ನು ಕೂಡ ನಾನು ಇಲ್ಲಿ ನಿಮ್ಗೆ ತೋರಿಸಿದ್ದೀನಿ. 9 ರೂಪಗಳು, ಒಂದೊಂದು ದಿನ ಒಂದೊಂದು ರೂಪವಾಗಿ ಬರ್ತಾಳೆ ಅಮ್ಮನವರು ಅಂತ. ಸೊ ಅಲ್ಲಿ ನೀವು ನವದುರ್ಗೆಯನ್ನ ನೋಡ್ತಾ ಇದ್ದೀರಾ.
ಇಲ್ಲಿ ಕೆಲವು ಬಾರ್ಬಿ ಡಾಲ್ಸ್ನ ನಾನು ಡೆಕೋರೇಟ್ ಮಾಡಿದ್ದೀನಿ. ಇಲ್ಲಿ ಸಿಗುವಂತಹ ಬಾರ್ಬಿ ಡಾಲ್ಸ್ನ ಡೆಕೋರೇಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ಪ್ರತಿಯೊಂದು ಕ್ಲೇ ಡಾಲ್ಸ್ನ ಮಾಡಿ, ಪೇಂಟ್ ಮಾಡಿ, ಆಮೇಲೆ ಅದನ್ನ ವಾರ್ನಿಷ್ ಮಾಡಿಬಿಟ್ಟು ಒಣಗಿಸಿ ವಾರ್ನಿಷ್ ಮಾಡಿರುವಂಥದ್ದು ಇದು. ಸೊ ಆದ್ರಿಂದ ಬಹಳ ಖುಷಿ ಆಗತ್ತೆ. ಪಟ್ಟದ ಗೊಂಬೆ ನೋಡಿ, ಅದಿಲ್ಲದೆ ಇದ್ರೆ ನವರಾತ್ರಿ ಪೂರ್ಣ ಆಗಲ್ಲ. ಹೀಗೆ ಕೆನಡಾದಲ್ಲಿ ವಿಜೃಂಭಣೆಯಿಂದ ನವರಾತ್ರಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಸುತ್ತಮುತ್ತಲು ಸಿಗುವಂತಹ ಕೆಲವು ಪುಟ್ಟ ಪುಟ್ಟ ಗೊಂಬೆಗಳನ್ನ ನಾನು ಸಂಗ್ರಹಿಸಿ ಮಾಡಿರ್ತಕ್ಕಂಥದ್ದು ಅರೇಂಜ್ಮೆಂಟ್ ಇದು ನೋಡಿ. ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ನಮ್ಮ ಮಕ್ಕಳಿಗೂ ಕೂಡ ಗೊತ್ತಾಗ್ಲಿ ಅನ್ನೋದೊಂದೇ ಉದ್ದೇಶ. ಹೀಗೆ ಅಮ್ಮನವ್ರನ್ನ ಪೂಜೆ ಮಾಡೋ ಪ್ರತೀತಿ ಇದೆ. ಲೈವಲ್ಲಂತೂ ಪ್ರತಿಯೊಬ್ರು ಅಮ್ಮನವ್ರನ್ನ ನೋಡಿ ಬಹಳ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡ್ತಿದ್ರಿ. ಎಲ್ಲರೂ ಬನ್ನಿ, 9 ದಿನನೂ ಕೂಡ ನಾನು ಲೈವ್ ಮಾಡ್ತೀನಿ. ಲೈವಲ್ಲಿ ನಾನು ಮಾಡುವಂತಹ ಪೂಜೆನ ನೀವು ನೋಡಬಹುದು. ಜೊತೆಗೆ ಇವತ್ತು ಶುಕ್ರವಾರ ಎಲ್ಲ ಕನಿಕಾ ಮುತ್ತೈದೆಯರನ್ನ ನಾನು ಕರಿತಾ ಇದ್ದೀನಿ. ಕನಿಕಾ ಮುತ್ತೈದೆಯರಿಗೆ ಕೊಡ್ತಕ್ಕಂತಹ ಬಾಗಿನವನ್ನ ನಾನು ಇಲ್ಲಿ ಇಟ್ಟಿದ್ದೀನಿ. ಮತ್ತು ಹೆಂಗಸರಿಗೆ ಯಾರ್ಯಾರು ಬರ್ತಾರೋ ಅವರಿಗೆಲ್ಲ, ಮುತ್ತೈದೆಯರಿಗೆಲ್ಲ ಕೊಡೋದಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೇನೆಲ್ಲರೂ ಬರೋ ಸಮಯ ಆಗಿದೆ. ಎಲ್ಲರೂ ಬಂದು ಖುಷಿ ಪಟ್ಟು ಪಾಲ್ಗೊಳ್ತಾರೆ ನಮ್ಮ ಜೊತೆ ನವರಾತ್ರಿಯಂದು. ಆದ್ರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ ಜೊತೆ ಹಂಚ್ಕೋಬೇಕು ನಮ್ಮನೆ ನವರಾತ್ರಿ ದಸರಾ ಹಬ್ಬ ಹೇಗ್ ನಡೀತಾ ಇದೆ ಅಂತ. ಸೊ ನೀವು ಎಲ್ಲರೂ ಕೂಡ ಇಷ್ಟಪಟ್ರಿ ಅನ್ಕೊಂಡಿದೀನಿ. ಎಲ್ಲರೂ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಂಟೆಂಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಅಮ್ಮನವರು ನಿಮ್ಗೆ ಸದಾ ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು, ನೆಮ್ಮದಿಯನ್ನ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತೀನಿ. Thank you so much. Take care.